ಏನು ಈ ದೇಶದಲ್ಲಿ ದೇಶದ ಐಕ್ಯತೆ, ನ್ಯಾಷನಲ್ ಇಂಟಿಗ್ರಿಟಿ ವಿಚಾರ ಬಂದಾಗ ನಾ ದೇಶದ ಜನರು ಎಲ್ಲರೂ ಒಕ್ಕೂರ್ಲಿ ನಾವು ಅವ್ರ ಜೊತೆಗೆ ನಿಂತಿದ್ದೀವಿ. ಕೆಲವು ದಿನಗಳ ಹಿಂದೆ ಏನು ಪಹಲ್ಗಾಂವ್ ಅಲ್ಲಿ ಇಪ್ಪತ್ತೊಂಬತ್ತು ಜನರ ಭಯೋತ್ಪಾದಕರ ಕೃತ್ಯದಿಂದ ಹತ್ಯೆಗೀಡಾಗಿದ್ದಾರೋ ಅವರಿಗೆ ನಾವು ಎಂದಿಗೂ ಅವರ ಕುಟುಂಬಕ್ಕೆ ಸಾಂತ್ವನ ಹೇಳ್ತಾ ಅವ್ರ ಜೊತೆಗಿದ್ದೀವಿ ಅಂತ ಸಾಂಕೇತಿಕವಾಗಿ ಈ ಒಂದು ಮೇಣದ ಬತ್ತಿಯ ಮೆರವಣಿಗೆಯನ್ನು ಹೋಗ್ತಾ ಇದ್ದೀವಿ. ಹಾಗೂ ಈ ದೇಶದ ರಾಜಕಾರಣಿಗಳಿಗೆ ಹಾಗೂ ನಮ್ಮ ದೇಶ ನಡೆಸ್ತಾ ಇರ್ತಕ್ಕಂಥ ಪ್ರಧಾನಿಗಳಿಗೆ ಹಾಗೂ ಹೋಮ್ ಮಿನಿಸ್ಟರ್ ಅವರಿಗೆ ನಮ್ಗೆ ಒಂದೇ ಮಾತು, ನಾವೆಲ್ಲರೂ ದೇಶದ ಐಕ್ಯತೆಯ ಬಗ್ಗೆ ನಾವೆಂದೂ ನಿಮ್ಮ ಜೊತೆಗಿರ್ತೀವಿ, ತಾವು ನಿರ್ಧಾರ ತಗೊಂಡು ಯಾವ ನಿರ್ಧಾರ ತಗೊಂತೀವಿ ನಿಮ್ಮ ಜೊತೆಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾವೆಲ್ಲರೂ ಈ ಮಾರ್ಚನ್ನ ಮುಂದೂಡಿಸ್ತಾ ಮುಂದೆ ಮುಂದೆ ತಗೊಂಡು ಹೋಗ್ತಾ ಇದೀವಿ. ದಯವಿಟ್ಟು ಇದಕ್ಕೆಲ್ಲ ಸಹಕಾರ ಕೊಟ್ಟು ದೇಶದ ವಿಚಾರವಾಗಿ ಎಲ್ಲರೂ ಒಗ್ಗೂಡೋಣ, ಈ ಈ ದೇಶದಿಂದ ಭಯೋತ್ಪಾದನೆಯನ್ನು ನಿಲ್ಲಿಸೋಣ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಎರಡು ಮಾತನ್ನು ಮುಕ್ತಾಯ.